ಮನ್ವಂತರ ಟಿವಿ ವೀಕ್ಷಕರೇ ನಮಸ್ಕಾರ. ಇಂದು ಕೂಡ್ಲಿಗಿ ಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷದ ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಸಮಾವೇಶದಲ್ಲಿ ಕಾಂಗ್ರೆಸ್ನ ಮುಖಂಡರಾದಂತಹ ಕೆಎಂಎಫ್ ಅಧ್ಯಕ್ಷರಾದಂತಹ ಭೀಮಾ ನಾಯಕ್ ಅವರು ಅಬ್ಬರದ ಒಂದು ಭಾಷಣವನ್ನು ಮಾಡಿದರು. ಈ ಕಾರ್ಯಕ್ರಮದಲ್ಲಿ NM Nabi ಅವರು, ಹಾಗೆಯೇ ಸಂತೋಷ್ ಲಾಡ್ ಅವರು, ಇ ತುಕಾರಾಮ್ ಅವರು, ಕೂಡ್ಲಿಗಿ ಶಾಸಕರಾಗಿರುವಂತಹ NT Srinivas ಅವರು, ಹಾಗೆಯೇ ಕಾಂಗ್ರೆಸ್ನ ಅನೇಕ ಮುಖಂಡರು ಭಾಗವಹಿಸಿದರು. ಈಗ ಭೀಮಾ ನಾಯಕ್ ಅವರ ಒಂದು ಅಬ್ಬರದ ಭಾಷಣವನ್ನು ನೋಡೋಣ ಬನ್ನಿ.
ಕಾರ್ಯಕರ್ತ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಯಾವ ರೀತಿ ಕೆಲಸವನ್ನ ಮಾಡಬೇಕು ಅನ್ನೋದನ್ನ ನೀವು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದಲ್ಲಿ ತಾವು ಸಾಬೀತನ್ನು ಪಡಿಸಿದ್ದೀರಿ. ಹಾಗಾಗಿ ಆತ್ಮೀಯ ಬಂಧುಗಳೇ, ಇವತ್ತು ನಮ್ಮ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ, ಇವತ್ತು ನಾವು ಬಿಜೆಪಿ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನ ತಾವು ಹೋಲಿಸಬೇಕಾಗುತ್ತೆ. ಇವತ್ತು ನನಗಿಂತ ಸತ್ಯ ಹುಟ್ಟುಬಿಟ್ಟಿದ್ದಾರೆ, ನಾನು ಇದ್ರೆ ನಾನು ಏನ್ ಪ್ರಯೋಜನ ಇಲ್ಲ ಅಂತೇಳಿ ಸತ್ಯ ಅಷ್ಟು ನಿಜ ಹೇಳ್ತಾರೆ ರಾಮರು. ಗೊತ್ತಾಯ್ತಿಲ್ಲ ನಿಜ ಅಂದ್ರೆ. ಹಾಗಾಗಿ ನೀವು ಯಾರು ಕೂಡ ಈ ಬಿಜೆಪಿ ಅವರು 100 ಸುಳ್ಳನ್ನು ಹೇಳ್ತಾರೆ. ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ. ಇವತ್ತು ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಇತ್ತು. ಜೆಡಿಎಸ್ ಮತ್ತು ಕಾಂಗ್ರೆಸ್ ಪಕ್ಷವನ್ನ ತೆಗೆದು ಇವರು ಬಿಜೆಪಿಯನ್ನ ಆಡಳಿತ ಮಾಡಿದ್ರು. ಏನ್ ಮಾಡಿದ್ರು 5 ವರ್ಷ? ಯಾಕೆ ಇವ್ರು ಅಕ್ಕಿ ಕೊಡ್ಲಿಲ್ಲ? ಇವ್ರು 2000 ರೂಪಾಯಿ ಹೆಣ್ಮಕ್ಳಿಗೆ ಅಕೌಂಟಿಗೆ ಕೊಡ್ಬೋದಾಗಿತ್ತು. ಇವತ್ತು ಯುವ ನಿಧಿ ಕೊಡ್ಬೋದಾಗಿತ್ತು, ಕರೆಂಟ್ ಫ್ರೀ ಕೊಡ್ಬೋದಾಗಿತ್ತು. ನಾವೇನು ಹೆಣ್ಮಕ್ಳಿಗೆ ಬಸ್ ಫ್ರೀ ಪಾಸ್ ಕೊಟ್ರೆ ಇವರೆಲ್ಲ ಕಾಂಗ್ರೆಸ್. ಈಗ ಸ್ಮೃತಿ ಇರಾನಿ ಅವರು, ನಮ್ಮ ಶೋಭಕ್ಕ ಅವರು, ಮತ್ತೆ ನಮ್ಮ ಮಾಳವಿ ಕಾಕ ಅವರು, ಇವರೆಲ್ಲರೂ, ತಾರಾ ಅವರು, ತಾರಕ್ಕ ಅವರು ಎಲ್ಲರೂ ಸ್ಟ್ರೈಕ್ ಮಾಡ್ತಾ ಇದ್ರು. ಬರೀ 400 ರೂಪಾಯಿ ಸಿಲಿಂಡರ್ ಇದ್ದಂತ ಸಂದರ್ಭದಲ್ಲಿ ಇವತ್ತು 400 ರೂಪಾಯಿ ಸಿಲಿಂಡರ್ 1000 ರೂಪಾಯಿಗೆ ಯಾರು ಸ್ಟ್ರೈಕ್ ಮಾಡ್ತಾ ಇಲ್ಲ, ಒಬ್ರು ಸ್ಟ್ರೈಕ್ ಮಾಡ್ತಾ ಇಲ್ಲ. 1200 ರೂಪಾಯಿ ಆಗಿದೆ ಸಿಲಿಂಡರ್. ನನಗೆ ಗೊತ್ತಿಲ್ಲಪ್ಪ, ಏನು ನಮ್ಮ ಮನೆಯಲ್ಲಿ ಕೇಳಬೇಕು ಎಷ್ಟಾಗಿದೆ ಅಂತ, ನಮಗೆ ಗೊತ್ತಾಗುತ್ತೆ ರೇಟ್, ಅವರೇ ತರಿಸೋದು. ಹಾಗಾಗಿ ಆತ್ಮೀಯ ಬಂಧುಗಳೇ, ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ತುಕಾರಾಮ್ ಅವ್ರನ್ನ ಬಿಜೆಪಿ ಪಕ್ಷದ ಅಭ್ಯರ್ಥಿನ ನಾವು ತಕ್ಕಡಿಯಲ್ಲಿ ನಿಂತು ತೂಕ ಮಾಡಿದಾಗ ಬಹಳ ವ್ಯತ್ಯಾಸ ಇದೆ. ಪ್ರಾಮಾಣಿಕತೆ, ನಿಷ್ಠೆ, ಸಜ್ಜನ ರಾಜಕಾರಣಿ ತುಕಾರಾಮ್ ಅವರು 4 ಬಾರಿ ಶಾಸಕರಾಗಿ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಮನೆಯ ಮಗನಾಗಿ, ಅಣ್ಣನಾಗಿ, ತಮ್ಮನಾಗಿ, ಆ ಕ್ಷೇತ್ರದ ಸೇವಕನಾಗಿ ಕೆಲಸ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಸೇವೆ ಮಾಡ್ತಕ್ಕಂಥ ಅವಕಾಶವನ್ನ ತುಕಾರಾಮ್ ಅವರಿಗೆ ಕೊಡಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೂಡ ನಾನು ಕೈ ಮುಗಿದು ಕೇಳ್ಕೊಂಡು, ತಾವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತದ ಗುರುತಿನ ಮತವನ್ನು ಕೊಟ್ಟು ಈ ಬಾರಿ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಬಾರಿ ಶ್ರೀನಿವಾಸ್ ಅವರಿಗೆ ಯಾವ ರೀತಿ 54,000 ಮತಗಳಿಂದ ಗೆಲ್ಲಿಸಿದ್ರಿ, ಅದಕ್ಕಿಂತ ಹೆಚ್ಚು ಮತಗಳನ್ನ ಲೀಡ್ ತಾವು ಕೊಡ್ತೀರಂತ ನನಗೆ ವಿಶ್ವಾಸ ಇದೆ. ಅತಿ ಹೆಚ್ಚು ಮತಗಳಿಂದ ತಾವು ಈ ಬಾರಿಯಿಂದ ನಾವು ಲೋಕಸಭಾ ಕ್ಷೇತ್ರಕ್ಕೆ ತುಕಾರಾಮ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಲೋಕಸಭೆಯಲ್ಲಿ ಮಾತಾಡ್ತಕ್ಕಂಥ ನಾವು ತುಕಾರಾಮ್ ಅವರ ಪರವಾಗಿ ನಮ್ಮೆಲ್ಲರೂ ಕೂಡ ಕೈ ಮುಗಿದು ಕೇಳ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತದ ಗುರುತಿಗೆ ತಮ್ಮೆಲ್ಲರ ಅಮೂಲ್ಯದ ಮತವನ್ನು ಕೊಡ್ಬೇಕಂತ ಹೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ ಎಲ್ಲರಿಗೂ.
ಕಾರ್ಯಕ್ರಮವನ್ನು ನಮ್ಮ ಸಂತೋಷ್ ಲಾಡ್ ಅವರು ಮತ್ತು ನಮ್ಮ ತುಕಾರಾಮ್ ಸರ್ ಅವರು ಮತ್ತು ನಮ್ಮ ಶಾಸಕರು ಮತ್ತು ನಮ್ಮ ಕಾರ್ಯಕರ್ತರಿಂದ ನಮನ ಕಾರ್ಯಕ್ರಮ.
ಕೂಡ್ಲಿಗಿಯ ಪಟ್ಟಣ ಪಂಚಾಯತಿಯ ಎಲ್ಲ ಸದಸ್ಯರು ವೇದಿಕೆಗೆ ಆಗಮಿಸಬೇಕಂತೇಳಿ ಕೇಳ್ಕೊತಾ ಇದ್ದೇವೆ. ನಮ್ಮ ಕಾವಲಿ ಶಿವಪ್ಪ ನಾಯ್ಕನವರು ಸಹ ವೇದಿಕೆಗೆ ದಯಮಾಡಿ ಆಗಮಿಸಬೇಕು.
ಪಕ್ಷದ ಎಲ್ಲ ಹಿರಿಯ ಮುಖಂಡರು ಈ ಗ್ಯಾರಂಟಿ ಕಾರ್ಡನ್ನು ಬಿಡುಗಡೆಗೊಳಿಸಿದ್ದಾರೆ. ಇಲ್ಲ ಗಟ್ಟಿಯಾಗಿ ಚಪ್ಪಾಳೆ ತಟ್ಟಬೇಕು. ಇದು ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದೆ. ವರ್ಷಕ್ಕೆ ಒಂದು ಸುಮಾರು 1 ಲಕ್ಷ ರೂಪಾಯಿ ದುಡ್ಡು, ರೈತರ ಸಾಲ ಮನ್ನಾ, ವಿದ್ಯಾರ್ಥಿಗಳ ಎಜುಕೇಶನ್ ಲೋನ್ ಮನ್ನಾ, ಮತ್ತೆ 400 ರೂಪಾಯಿ ನರೇಗಾ ಕೂಲಿ ಹೆಚ್ಚಿಸುವುದು, ಇನ್ನು ಅನೇಕ ಕಾರ್ಯಕ್ರಮಗಳಿದ್ದಾವೆ.